ಇದು ಎಲ್ಲರಿಗೂ ಗೊತ್ತದ. ಇವ್ರು ನಿಮ್ಮ ಮಠ ಮನೆಯವರು,
ಹೌದು.
ನಿಮ್ಮ ಧರ್ಮರ ಹೆಂಡ್ರವ್ರು, ನಿಮ್ಮ ಧರ್ಮದ ಮಕ್ಕಳವ್ರು, ಇವರು ಸಂಬಂಧ ನಿಮ್ಗೆ ಹೆಂಗತ್ ನಾ ಕೇಳ್ತಿರ್ಬೇಕಲ್ಲ, ನಿಮ್ಗೆ ಗೊತ್ತ ಪ್ರಶ್ನೆ ಅದನ್ನ.
ಹೌದು ಹೌದು.
ಹಾ?
ಒಂದ್ ಸ್ವಲ್ಪ ತಲಿ ಮೆಂಟಲ್ ಆಗ್ಯದ.
ಇಲ್ಲ, ನಿಮ್ಮ ಮನೆಯವ್ರಿಗೆ ನಿಮ್ಗೆ ಹೆಂಗ ಸಂಬಂಧ ಅಂತ ಕೇಳ್ತೀನಿ ನಾ ಪ್ರಶ್ನೆ.
ಹಾ ಹಾ.
ಬ್ಯಾರೆ ಮನೆಯವ್ರು ನಿಮಗೆ ಹೆಂಗ ಸಂಬಂಧ ಅಂತ ಹಿಂಗ್ ಕೇಳಿರ್ತೇವಪ್ಪ ಪ್ರಶ್ನೆ.
ಹೌದ್ ಹೌದು.
ನೀವು ತಿಳ್ಕೊತೀರಿ ನಮ್ಮ ಮನೆಯವ್ರು ನಮ್ಮ ಸಂಬಂಧ ಅದಾರ, ಅದು ಗೊತ್ತೇ ಅದ.
ಹಾ ಹಾ.
ಹಿರೇಬಕವ ಈಗ ಕುಂಬಾರ ಗೆಣಸಿಗಿನ ಹೆಂಡತಿ ಗುಬ್ಬ್ಯವ ಕೊಂತಾವ ಇವ್ರೆಲ್ಲ ನಿಮ್ಮ ಮಠ ಮನೆಯವ್ರು ಗೊತ್ತದ ನಮಗ.
ಕೊಂತ್ಯಾವ. ಹೌದ್ ಹೌದು.
ಇನ್ನೊಂದ್ ಮಾತು ಹೇಳ್ದ ಮಾರಾಯ.
ಏನಂತ್ರಿ ಸರ?
ಬೆಳವಣಿಗೆ ಮಲ್ಕಾರ್ ಸಿದ್ಧ ಲಗ್ನ ತಯಾರು ನಡೆದಿತ್ತು ಹೊನ್ನಿ ಬೇವ್ರಿಗ್ಯಾಗ.
ಹಾ ಹಾ.
ಬೆಳವಣಿಗೆ ಮಲ್ಕಾರ್ ಸಿದ್ಧ ಬಂದ ಇಟ್ಟೆಲ್ಲ ವಿಜೃಂಭಣೆಯಿಂದ ಮಾಡಕತ್ರಿ ಯಾನಂದ್ರ ಅವ್ರು ಹೇಳಿದ್ರತ್ತ 21 ಮಂದಿ ಧರ್ಮರ ಲಗ್ನ ನಡೆದದ, ಗಂಡ ಹೆಂಡತಿ ಕೂಡಿಸಿ ಲಗ್ನ ಮಾಡುದು ಇದು ಸಂಸಾರ ಅಂತ ಹೇಳಿದ್ರ.
ಹೌದು. ಹೌದು.
21 ಮಂದಿದ ಲಗ್ನ ನಡೆದಿತ್ತ ಬೇವ್ರಿಗ್ಯಾಗ.
ಹೌದು.
ಪಕ್ಕ ಗೊತ್ತೇ ಇಲ್ಲ ಅವ್ರಿಗಿನ.
ಇಲ್ಲ, 21 ಮಂದಿ ಧರ್ಮ ಬೇವ್ರಿಗೆ ನಡೆದಿತ್ತಂದ್ರ ಏನೇ ಅಡ್ಡಿ ಇಲ್ಲಪ್ಪ. ಅಮೋಘಸಿದ್ಧ ಮಠ ಮನೆಯೊಳಗ ಇನ್ನ 3 ಮಂದಿ ಹೆಂಡ್ರ ಮಾಡಿದ್ರ ನೀವೇ ತಿನ್ನ.
19 ಮಂದಿ ಲಗ್ನ ನಡ್ದರಿ. ತಲಿ ಸ್ವಲ್ಪ ಕೆಟ್ಟದ ಧಾರವಾಡಕ್ಕೆ ಹೋಯ್ರಿ ಅವರಿಗೆ.
ಹೆಂಗ ವಿಚಾರ ಮಾಡ್ರಿ. ಇರ್ಲಿ, ನಡುವೆ ಮನುಷ್ಯ ಇರೋದು ಸಹಜ.
ಹಾ ಹಾ.
ನಾನು ನಿಮ್ಮ ಮಠ ಮನೆಯವ್ರಿಗೆ ಕೇಳಿಲ್ಲ.
ಹೌದ್ ಹೌದು.
ಹಾ, ನಿಮ್ಮ ಮಠ ಮನೆಯವ್ರ ವಿಷಯ ನಾ ಕೇಳಿಲ್ಲ.
ಹಾ ಹಾ.
ಬ್ಯಾರೆ ಒಬ್ಬರು ಇನ್ನೊಬ್ಬರು ಬಂದ ನಿಮ್ಮ ಮಠ ಮನೆಯೊಳಗ ಅದು ಮೂರ್ತಿ ಐತಿ ಅಂದ್ರ ಅದು ನಿಮ್ಗೆ ಯಾನ್ ಸಂಬಂಧ ಅಂತ ನೀವು ಹೆಸರಿಟ್ಟ ಪ್ರಶ್ನೆ ಕೇಳ್ತಾನೆ ಈಗ.
ಹೌದು.
ಅಕ್ಕ ಮಹಾದೇವಿಯ ಒಂದು ಮೂರ್ತಿ ಐತಿ ನಿಮ್ಮ ಮಠ ಮನ್ಯಾಗ.
ಹಾ.
ಯಾರ್ದು?
ಅಕ್ಕ ಮಹಾದೇವಿ.
ಈಗ ಗೊತ್ತೈತಲ್ಲ?
ಹೌದ್ ಹೌದು.
ಅಕ್ಕ ಮಹಾದೇವಿ 12ನೇ ಶತಮಾನದ ವಚನಗಾರ್ತಿ, ಶ್ರೇಷ್ಠ ವಚನಗಾರ್ತಿ.
ಹೌದು.
ಆ ಅಕ್ಕ ಮಹಾದೇವಿ ಮೂರ್ತಿ ಐತಿ ನಿಮ್ಮ ಒಂದು ಅಮೋಘಸಿದ್ಧ ಮುಖ್ಯ ಮಠ ಮನೆಯಲ್ಲಿ.
ಹೌದು.
ಆ ಮೂರ್ತಿ ಯಾಕೈತಿ, ಅವ್ರಿಗೆ ನಿಮಗ ಏನ್ ಸಂಬಂಧ ಐತಿ ಅಂತ ಹಿಂಗಂದದು ಪ್ರಶ್ನೆ ಅದ.
ಹಾ ಹಾ.
ನಿಮಗೆ ಇನ್ನೊಮ್ಮೆ ಕೇಳೋದದ.
ಹೌದು.
ನಾ ಕೇಳಿದ ತಿಳ್ಕೊಂಡು ಅವರೊಂದು ಪ್ರಶ್ನೆ ಮಾಡಿದ್ರಿ ಈಗ.